F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ರಾಷ್ಟ್ರೀಯ ವಾಲಿಬಾಲ್ ಚಾಂಪಿಯನ್ ಪಟ್ಟ ಅಲಂಕರಿಸಿದ ಸುರಾಗ್ ಮೂರ್ತಿ ಒಡೆತನದ ಚೆನ್ನೈ ತಂಡ ಚನ್ನರಾಯಪಟ್ಟಣ. ಹಾಸನ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರು ಹಾಗೂ ಹಾಸನ ಜಿಲ್ಲೆಯ ಮಾಜಿ ಶಾಸಕರಾದ m a gopalswamy ಅವರ ಐವತ್ನಾಲ್ಕನೇ ಹುಟ್ಟು ಹಬ್ಬದ ಅಂಗವಾಗಿ ಅಖಿಲ ಭಾರತ ರಾಷ್ಟ್ರೀಯ ವಾಲಿಬಾಲ್ ಪಂದ್ಯಾವಳಿಯನ್ನು ಏರ್ಪಡಿಸಲಾಯಿತು. ಈ ಟೂರ್ನಮೆಂಟಿನಲ್ಲಿ ಆರು ರಾಜ್ಯಗಳ ತಂಡಗಳು ಭಾಗವಹಿಸಿದವು. ಅಂತಿಮವಾಗಿ ಫೈನಲ್ ಪಂದ್ಯದಲ್ಲಿ ಕೇರಳ ಬಿಎಂಸಿ ತಂಡವನ್ನು ಚೆನ್ನೈ ತಂಡವು ಸೋಲಿಸುವ ಮೂಲಕ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿತು.
ಅದಕ್ಕೆ ಟಿ ವಿ ಎಸ್ ಶಶಿಧರ್ ಅವರ ಪರವಾಗಿ ಬರಲು ದಿನೇಶನ್ನ ಎರಡು ಸಾವಿರ ಘೋಷಣೆಯನ್ನು ಮಾಡಿದ್ದಾರೆ. ಗೆದ್ದಂತಹ ತಂಡಕ್ಕೆ ಮೂರು ದಿನಗಳ ಕಾಲ ನಡೆದಂತಹ ಈ ಪಂದ್ಯಾಕೂಟದಲ್ಲಿ ತೀರ್ಪುಗಾರಿಕೆಯಲ್ಲಿ ಸಹಕರಿಸಿ ಕರ್ನಾಟಕ ರಾಜ್ಯ volleyball ಸಂಸ್ಥೆಯ ರೆಫ್ರಿ ಬೋರ್ಡ್ ಕನ್ವೀನರ್ ವೆಂಕಟೇಶ್ ರವರಿಗೆ ಹಾಗೂ ರಾಷ್ಟ್ರೀಯ ರಾಜ್ಯದ ಎಲ್ಲ ತೀರ್ಪುಗಾರ.
ಇದೀಗ ಈ ವರ್ಷದ ಚಾಂಪಿಯನ್ ದಕ್ಷಿಣ ವಲಯ ವಿಶ್ವವಿದ್ಯಾನಿಲಯದಲ್ಲಿ ಪ್ರಥಮ ಸ್ಥಾನ, ಅಖಿಲ ಭಾರತ ವಿಶ್ವವಿದ್ಯಾನಿಲಯದಲ್ಲಿ ಪ್ರಥಮ ಸ್ಥಾನ, ಖೇಲೋ ಇಂಡಿಯಾದಲ್ಲಿ ದ್ವಿತೀಯ ಸ್ಥಾನ, ತಮಿಳುನಾಡು ಕ್ಲಬ್ ಚಾಂಪಿಯನ್ಶಿಪ್ನಲ್ಲಿ ಪ್ರಥಮ ಸ್ಥಾನ, ತಮಿಳುನಾಡು ಅಂತರ್ ಕಾಲೇಜ್ ವಿಶ್ವ ಕಾಲೇಜ್ ಪಂದ್ಯಾಟದಲ್ಲಿ ಪ್ರಥಮ ಸ್ಥಾನ, ಚನ್ನರಾಯಪಟ್ಟಣದಲ್ಲಿ ನಡೆದಂತಹ m a gopalswamy volleyball ಪಂದ್ಯಾಟದಲ್ಲಿ ಕೂಡ champion of the champion S R M University Tamil Nadu. ಈ ವರ್ಷವೆಲ್ಲವೂ ಚಾಂಪಿಯನ್ ಪಟ್ಟದ ರೂವಾರಿಗಳು ಶ್ರೀ ರಾಮಸ್ವಾಮಿ ಮೆಮೋರಿಯಲ್ ವಿಶ್ವವಿದ್ಯಾನಿಲಯ ತಮಿಳುನಾಡು. ಮಂಡ್ಯದಲ್ಲಿ ನಡೆದ ದಕ್ಷಿಣ ವಲಯದಲ್ಲಿ ಪ್ರಥಮ ಸ್ಥಾನ, ಹರಿಯಾಣ ರಾಜ್ಯದ ಕುರುಕ್ಷೇತ್ರದಲ್ಲಿ ನಡೆದಂತಹ ಅಖಿಲ ಭಾರತ ವಿಶ್ವವಿದ್ಯಾನಿಲಯ volleyball ಪಂದ್ಯಾಟದಲ್ಲಿ ಪ್ರಥಮ ಸ್ಥಾನ, ಅಸ್ಸಾಮಿನಲ್ಲಿ ನಡೆದ ಖೇಲೋ ಇಂಡಿಯಾದಲ್ಲಿ ಪ್ರಥಮ ಸ್ಥಾನ, ತಮಿಳುನಾಡಿನಲ್ಲಿ ನಡೆದ ಕ್ಲಬ್ ಚಾಂಪಿಯನ್ಶಿಪ್ನಲ್ಲಿ ಪ್ರಥಮ ಸ್ಥಾನ, ತಮಿಳುನಾಡಿನಲ್ಲಿ ನಡೆದಂತಹ ಅಂತರ್ ಕಾಲೇಜ್ volleyball ಪಂದ್ಯಾಟದಲ್ಲಿ ಪ್ರಥಮ ಸ್ಥಾನ. ಇದೀಗ m a gopalswamy ಟ್ರೋಫಿಯು ಕೂಡ ಚಾಂಪಿಯನ್ ಪಟ್ಟದ ರೂವಾರಿಗಳು ಎಸ್ ಆರ್ ಎಂ ತಮಿಳುನಾಡು ತಂಡ. ಒಂದು ಲಕ್ಷ ನಗದು ಹಾಗೂ ಆಕರ್ಷಕವಾದಂತಹ ಟ್ರೋಫಿ. ವಂದನೆ ಅಭಿನಂದನೆಗಳು sir. Special thanks to I one of the S R M coach Mister Dakshinamurthy Sudarshan sir and one of the B M C coach Mister Manoj sir. I will given the special thanks to you sir.
ಚಾಂಪಿಯನ್ ಇನ್ನು ಕೆಲವೇ ದಿನದಲ್ಲಿ ತಮಿಳುನಾಡಿನಲ್ಲಿ ಸಿಎಂ ಕಪ್ ಕೂಡ ಅವರು ಆಡಬೇಕು. ಸತತವಾಗಿ ಎರಡು ತಿಂಗಳಿಂದ ಅವರು ಪಂದ್ಯಾಟದಲ್ಲಿ ಇದ್ದಾರೆ.